ಮುದ್ದೆನ ಒಂದು ಗಂಟಿಲ್ದಿರೋ ಹಾಗೆ ಮಾಡಬೇಕು ಅಂತ ಆಸೆನ, ಹಾಗೆ ಹೊಸಬ್ರು ಮುದ್ದೆ ಕೋಲ್ ಸಹಾಯ ಇಲ್ದಲೇ ಹೇಗೆ ಮುದ್ದೆ ಮಾಡ್ಬೋದಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ ಆಗಿರುವಂತಹ ಈಗ ಸೀಸನಲ್ಲಿ ಧಾರಾಳವಾಗಿ ಸಿಗ್ತಿರೋಂತಹ ಅವರೆಕಾಳು ಸಾಂಬಾರನ್ನು ಹೇಗೆ ಮಾಡ್ಬೋದಂತ ಈ ವಿಡಿಯೋದಲ್ಲಿ ನೋಡೋಣ. ಎಲ್ರಿಗೂ ನಮಸ್ಕಾರ, ನಾನು ಪಂಕಜ, ಪಂಕಜ ಪಾಕಶಾಲೆಗೆ ಸ್ವಾಗತ. ನಾ ಇಲ್ಲಿ ಅರ್ಧ ಕೆ ಜಿ ಅವರೆಕಾಳನ್ನು ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಬೇಕು. ಇದರಲ್ಲಿ ಸಣ್ಣ ಸಣ್ಣ ಹುಳಗಳು, ಸಿಪ್ಪೆಗಳು ಹಾಗೆ ಉಳ್ಕೊಂಬಿಟ್ಟಿರುತ್ತೆ. ಸುಲಿದಾದ್ಮೇಲೆ ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಂಬಿಟ್ಟು ಒಂದು ಕುಕ್ಕರ್ನಲ್ಲಿ ಅವರೆಕಾಳು ಮುಳುಗೋವಷ್ಟನ್ನ ನೀರನ್ನ ಹಾಕಬೇಕು. ಹಾಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಎರಡೇ ವಿಷಲ್ ಕೂಗಿಸ್ಕೊಂಬಿಡಿ ಸಾಕು. ಅವರೆಕಾಳು ಫ್ರೆಶ್ ಆಗಿರೋದ್ರಿಂದ ಎರಡು ವಿಷಲ್ಗೆ ಚೆನ್ನಾಗಿ ಹದವಾಗಿ ಬೇಯ್ಕೊಬಿಡುತ್ತೆ. ತುಂಬ ಸ್ಮ್ಯಾಶ್ ಆಗಂಗೆ ಬೇಯಿಸೋದು ಬೇಡ, ಮೆದು ಹಾಗಾಗಿ ಬೇಯಿಸಿದ್ರೆ ಸಾಕು. ಹಾಗೆ ಅದು ಕೂಗೋ ಅಷ್ಟರಲ್ಲಿ ನಾವು ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಬಿಡೋಣ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆನ ಹಾಕ್ಕೊಂಡು ಎರಡು ದೊಡ್ಡ ಗಾತ್ರದ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬಾಡಿದ್ರೆ ಸಾಕು. ನಾವು ಸಾಂಬಾರಲ್ಲಿ ಒಂದು ಕುದಿ ಕುದಿಸೋದ್ರಿಂದ ತುಂಬ ರೋಸ್ಟಾಗಿ ಏನೋ ಒಗ್ಗರಣೆ ಆಗೋದು ಬೇಡ. ಈರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ಅದಕ್ಕೆ ಹೆಚ್ಚಿಟ್ಕೊಂಡಿರೋಂತಹ ಎರಡು ಟೊಮೆಟೊನೂ ಸಹ ಸೇರಿಸ್ತಾ ಇದ್ದೀನಿ. ನೀವಿಲ್ಲಿ ಒಂದು ಟೊಮೆಟೊ ತೊಗೊಂಡು ಸ್ವಲ್ಪ ಹುಣಸೆಹಣ್ಣನ್ನು ಬೇಕಾದರೂ ಬಳಸ್ಬೋದು. ಈರುಳ್ಳಿ ಟೊಮೆಟೊ ಬೇಗ ಬಾಡಲಿ ಅಂತ ನಾನು ಉಪ್ಪನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಅದೆರಡು ಬಾಡೋ ಅಷ್ಟೊತ್ತಿಗೆ ನಾವು ಮಸಾಲೆನ ರುಬ್ಕೊಂಬರೋಣ. ಒಂದು ಮಿಕ್ಸಿ ಜಾರ್ಗೆ ಒಂದು ಬಟ್ಲು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಹಾಗೆ ಎರಡು ಸ್ಪೂನ್ ಅಚ್ಕಾರದ ಪುಡಿನ ತೊಗೊಂಡಿದ್ದೀನಿ. ಹಾಗೆ ಎರಡು ಸ್ಪೂನ್ ಧನಿಯಾ ಪುಡಿನೂ ಸಹ ತೊಗೊಂಡಿದ್ದೀನಿ. ನಂತರ ಎರಡು ಸ್ಪೂನ್ ಕಡಲೆ ತೊಗೊಂಡಿದ್ದೀನಿ. ನೀವು ಕಡಲೆ ಬದಲಿಗೆ ಅವರೆಕಾಳನ್ನ ಸಹ ಒಂದು ಸ್ಪೂನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ರೆ ಇನ್ನೂ ಸಾಂಬಾರು ರುಚಿಯಾಗುತ್ತೆ. ಈರುಳ್ಳಿ ಟೊಮೆಟೊ ಬಾಡಿದ ಮೇಲೆ ಅದನ್ನು ಒಂದು ಸ್ಪೂನ್ ಹಾಕ್ಕೊಂಡು ನೋಡಿ. ಯಾವುದೇ ರೀತಿಯಾದ ಸಾಂಬಾರಿಗಾಗಲಿ, ಎಸ್ಪೆಷಲಿ ಕಾಳುಗಳ ಸಾಂಬಾರಿಗೆ ಈರುಳ್ಳಿ ಟೊಮೆಟೊನ ಈ ಥರ ಬಾಡಿಸ್ಕೊಂಡು ತೊಗೊಂಡ್ರೆ ಸಾಂಬಾರು ತುಂಬ ತಿಕ್ಕಾಗಿ ಬರುತ್ತೆ, ಹಾಗೂ ತುಂಬ ಗ್ರೇವಿ ಚೆನ್ನಾಗಿರುತ್ತೆ, ಹಾಗೂ ಸಾಂಬಾರು ಟೇಸ್ಟಿಯಾಗೂ ಕೂಡ ಇರುತ್ತೆ. ಮಿಕ್ಸಿ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಅವರೆಕಾಳು ಸಹ ಎರಡು ವಿಷಲ್ ಕೂಗಿ ವಿಷಲ್ ಸಹ ತಣ್ಣಗಾಗಿದೆ. ನೋಡಿ, ಅವರೆಕಾಳು ಹದವಾಗಿ ಬೆಂದಿದೆ. ತುಂಬ ಸ್ಮ್ಯಾಶ್ ಆಗೋದು ಬೇಡ, ಬಾಯಲ್ಲಿ ಹಾಗೆ ಅವರೆಕಾಳು ಸಿಗ್ತಿದ್ರೆ ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ಸಹ ರೆಡಿಯಾಗಿದೆ. ಅದಕ್ಕೆ ಬೆಂದಿರೋಂತಹ ಅವರೆಕಾಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾ ಇಲ್ಲಿ ಒಟ್ಟಿಗೆ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಅದೇ ಈರುಳ್ಳಿ ಟೊಮೊಟೊನ ರುಬ್ಬಕ್ಕೆ ಹಾಕ್ಕೊಂಡಿರೋದು ಒಂದೊಳ್ಳೆ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅವರೆಕಾಳಿಗೆ. ನೀವು ಈ ಟಿಪ್ಸನ್ನು ಫಾಲೋ ಮಾಡಿ ಯಾವುದೇ ಥರ ಸಾಂಬಾರಿಗಾದರೂ ಆಗಲಿ ಈ ಥರ ಈರುಳ್ಳಿ ಟೊಮೊಟೊ ಬಾಡಿಸ್ಕೊಂಡು ಹಾಕ್ಕೊಳ್ಳಿ, ತುಂಬ ರುಚಿಯಾಗುತ್ತೆ ಸಾಂಬಾರು.
ರುಬ್ಬಿಟ್ಕೊಂಡಿರೋ ಅಂತಹ ಮಸಾಲೆನೂ ಸಹ ಅವರೆಕಾಳಿಗೆ ಸೇರಿಸ್ತಾ ಇದ್ದೀನಿ. ನಂತರ ನೀವು ನಿಮಗೆ ಸಾಂಬಾರು ಯಾವ ಕನ್ಸಿಸ್ಟೆನ್ಸಿಲಿ ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನಿಮಗೆ ತುಂಬ ಗಟ್ಟಿಯಾಗಿ ಬೇಕಂದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಹಾಗೆ ತುಂಬ ತೆಳುವಾಗೇ ಇರಲಿ ಅಂತಂದರೆ ನಿಮಗೆ ಬೇಕಾಗಿರೋ ಹದದಲ್ಲಿ ನೀರು ಸೇರಿಸ್ಕೊಳ್ಳಿ. ಹಾಗೆ ಒಂದು ಸ್ಪೂನ್ ಉಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಈ ಥರ ಕುದಿಬೇಕಾದ್ರೆ ಇನ್ನೇನು ಕುದಿಬೇಕು ಸಾಂಬಾರು, ಆವಾಗ ನೀವು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತುಂಬ ರುಚಿಯಾಗುತ್ತೆ ಸಾಂಬಾರು. ಎಲ್ಲ ಸಾಮಗ್ರಿಗಳನ್ನು ಸಾಂಬಾರಿಗೆ ಸೇರಿಸಿದ್ದಾಗಿದೆ. ಇದು ಒಂದು ಕುದಿ ಬಂದುಬಿಟ್ರೆ ಸಾಕು, ಸೂಪರಾಗಿರೋಂತಹ ರುಚಿ ರುಚಿಯಾಗಿರುವಂತಹ ಅವರೆಕಾಳು ಸಾಂಬಾರು ರೆಡಿ ಆಗಿಬಿಡುತ್ತೆ. ಅವರೆಕಾಳು ಸಾಂಬಾರು ಬಿಸಿ ಬಿಸಿಯಾಗಿರುವಂತಹ ಮುದ್ದೆ ಒಂದೊಳ್ಳೆ ಕಾಂಬಿನೇಷನು. ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರಂತೂ ಆಹಾ, ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಅನಿಸ್ಬಿಡುತ್ತೆ. ಈಗ ಸಾಂಬಾರು ರೆಡಿಯಾಗಿದೆ. ನಂತರ ಈಗ ಮುದ್ದೆ ಮಾಡೋದು ಹೇಗೆ ಅಂತ ನೋಡೋಣ. ಮುದ್ದೆ ಮಾಡೋಕ್ಕೆ ಮೂರು ಗ್ಲಾಸ್ ನೀರನ್ನು ತಗೊಳ್ತಾ ಇದ್ದೀನಿ ನಾನಿಲ್ಲಿ. ನೀವು ಹೊಸ್ದಾಗಿ ಮುದ್ದೆ ಮಾಡೋರು ಈ ಟಿಪ್ಸ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ಒಂದು ಗಂಟೆಲ್ದಂಗೆ ನೀವು ಮುದ್ದೆನ ರೆಡಿ ಮಾಡ್ಕೊಳ್ಬೋದು. ಜೊತೆಗೆ ನಾನಿಲ್ಲಿ ಇದರಲ್ಲೇ ಅಂಬಳಿನೂ ಸಹ ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಮೂರು ಗ್ಲಾಸ್ ನೀರು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು ಬಟ್ಲು ರಾಗಿ ಹಿಟ್ಟನ್ನು ಬಾಣಲೆಗೆ ಸೇರಿಸ್ಕೊಳ್ಳಿ. ನೀವು ಹೊಸದಾಗಿ ಮಾಡ್ತಿರೋರು ಅಗಲ ಇರೋಂತಹ ಪಾತ್ರೆಯಲ್ಲಿ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಒಂದು ಗಂಟಿಲ್ದಿರೋ ಹಾಗೆ ನೀವು ಮುದ್ದೆನ ರೆಡಿ ಮಾಡ್ಕೊಳ್ಬೋದು. ಹೀಗೆ ತಿರುಗಿಸ್ತಾ ಇರಿ. ಒಂದು ಕುದಿ ಬರೋಷ್ಟು ತನಕ ನೀವು ಕೈ ಬಿಡ್ದಲೆಗೆ ತಿರುಗಿಸ್ತಾ ಇರಿ, ಆವಾಗ ಗಂಟುಗಳಾಗಲ್ಲ. ನಿಮಗೆ ಸ್ವಲ್ಪ ಡೌಟ್ ಇದ್ದರೆ ಎರಡು ಸ್ಪೂನ್ ತುಪ್ಪ ಅಥವಾ ಅಡುಗೆ ಎಣ್ಣೆನ ಸೇರಿಸ್ಕೊಳ್ಳಿ. ಅಭ್ಯಾಸ ಇರೋರಾದರೆ ಯಾವ ಎಣ್ಣೆ ಅವಶ್ಯಕತೆಯೂ ಇರೋದಿಲ್ಲ. ನಾನು ಸಾಮಾನ್ಯವಾಗಿ ಎಣ್ಣೆ ಅಥವಾ ತುಪ್ಪ ಯಾವುದನ್ನು ಸೇರಿಸಲ್ಲ, ನಿಮಗೆ ಸುಲಭ ಆಗಲಿ ಅಂತ ಸೇರಿಸಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ತಿರುಗಿಸ್ತಾ ತಿರುಗಿಸ್ತಾ ಅಂಬಳಿ ಥರ ರೆಡಿಯಾಗುತ್ತೆ ಇದು. ಈ ಹದದಲ್ಲಿ ಮಾಡ್ಕೊಳ್ಳಿ. ತುಂಬ ತೆಳುವಾಗಿ ನೀವು ಅಂಬಳಿನ ಮುದ್ದೆಗೆ ರೆಡಿ ಮಾಡಿಕೊಂಡ್ರೆ ಗಂಟುಗಳಾಗ್ಬಿಡುತ್ತೆ. ಈ ಥರ ತುಂಬ ತೆಳುವಾಗೂ ಆಗಿರಬಾರ್ದು, ತುಂಬ ದಪ್ಪನೂ ಇರಬಾರ್ದು. ತುಂಬ ಗಟ್ಟಿ ಆಗಿಬಿಟ್ರೆ ಅಂಬಳಿ ಮುದ್ದೆ ತುಂಬ ಗಟ್ಟಿ ಆಗಿಬಿಡುತ್ತೆ, ತುಂಬ ಒರಟಾಗಿರುತ್ತೆ, ಮುದ್ದೆ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಒಂದು ಮೀಡಿಯಮ್ ಹದದಲ್ಲಿ ನೀವು ಅಂಬಳಿನ ರೆಡಿ ಮಾಡ್ಕೊಳ್ಳಿ. ನೋಡಿ, ನಾನು ಇದರಲ್ಲಿ ಒಂದು ಆರಿಂದ ಏಳು ಮುದ್ದೆ ಆಗುತ್ತೆ. ನನಗೆ ಮೂರೇ ಮುದ್ದೆ ಸಾಕು, ಅದರಿಂದ ಇದರಲ್ಲೇ ಸ್ವಲ್ಪ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದು ಅಂಬಳಿ ಥರನ ನೀವು ಉಪಯೋಗಿಸ್ಕೊಳ್ಬೋದು. ಅಂಬಳಿ ಮುದ್ದೆ ಎರಡೂ ನಾನು ಯಾವಾಗಲೂ ಒಟ್ಟಿಗೆ ರೆಡಿ ಮಾಡ್ಕೊಳ್ತೀನಿ. ಅದರಲ್ಲೇ ಸ್ವಲ್ಪ ಅಂಬಳಿನ ತೆಗೆದಿಟ್ಕೊಂಡು ಎಷ್ಟು ಬೇಕೋ ಅಷ್ಟು ಮುದ್ದೆನ ರೆಡಿ ಮಾಡ್ಕೊಳ್ತಿದ್ದೀನಿ. ನಾನು ತೋರಿಸಿದ್ದೀನಲ್ಲ ಅಷ್ಟು ಅಂಬಳಿಗೆ ಒಂದು ಬಟ್ಲು ಒಂದೂವರೆ ಬಟ್ಲು ರಾಗಿ ಹಿಟ್ಟನ್ನು ಹಾಕ್ಕೊಳ್ಳಿ. ಇದರಲ್ಲಿ ಕರೆಕ್ಟಾಗಿ ಮೂರು ಮುದ್ದೆ ರೆಡಿಯಾಗುತ್ತೆ.
ಈ ಅಂಬಲಿ ಒಂದು ಒಂದೂವರೆ ಲೋಟದಷ್ಟು ಅಂಬಲಿ ಇದೆ ಇವಾಗ ಪಾತ್ರೆಯಲ್ಲಿ. ಅದಕ್ಕೆ ಒಂದೂವರೆ ಬಟ್ಲು ಹಗೂರವಾಗಿ ಬಟ್ಲಲ್ಲಿ ಹಾಕ್ಕೊಳ್ಳಿ, ತುಂಬ ಒತ್ತಿ ತುಂಬಿಲ್ಲ ನಾನು. ಒಂದೂವರೆ ಬಟ್ಲು ಹಿಟ್ಟನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಕುದಿಯೋಕ್ಕೆ ಬಿಡಿ ಸಾಕು. ತುಂಬ ಕುದ್ಸೋಕೆ ಹೋಗಬೇಡಿ, ಮುದ್ದೆ ತುಂಬ ಒರಟಾಗ್ಬಿಡುತ್ತೆ, ತುಂಬ ಸ್ಮೂತ್ ಆಗೋದಿಲ್ಲ. ನೋಡಿ, ನಾನು ಇಷ್ಟು ಅಂಬಲಿನ ಎತ್ತಿಟ್ಕೊಳ್ತಾ ಇದ್ದೀನಿ. ನೀವು ಅಷ್ಟಕ್ಕೂ ಮುದ್ದೆ ಮಾಡೋ ಅಂಬಲಿನ ನೋಡಿ ಒಳ್ಳೆ ಹದವಾಗಿ ರೆಡಿಯಾಗಿದೆ. ಒಂದು ಗಂಟಿಲ್ದಿರೋ ಹಾಗೆ, ತುಂಬ ತೆಳುಗೂ ಆಗಿಲ್ಲ, ತುಂಬ ಗಟ್ಟಿಗೂ ಆಗಿಲ್ಲ, ಆ ಥರ ಅಂಬಲಿ ರೆಡಿಯಾಗಿದೆ. ನೋಡಿ, ಈಗ ಮುದ್ದೆ ಒಂದು ಎರಡು ಮೂರು ನಿಮಿಷ ಬೇಯಿಸಿದ್ದಾಗಿದೆ. ಈಗ ಮುದ್ದೆನ ಕೂಡಿಸ್ಕೊಳ್ಳೋಣ. ನೀವು ಮುದ್ದೆ ಕೋಲಲ್ಲಾದರೂ ಮಾಡ್ಬೋದು, ಅಥವಾ ದೋಸೆ ಮಗ್ಚೋ ಕೈ ಇರುತ್ತಲ್ಲ ಅದನ್ನು ತಗೊಂಡು ನಿಧಾನವಾಗಿ ತಿರುಗಿಸ್ಕೊಂಡು ಹಿಟ್ಟು ಮತ್ತು ಅಂಬಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ನಾನು ತೋರಿಸ್ತಿದ್ದೀನಲ್ಲ ಆ ಹದದಲ್ಲಿ ಮಾಡ್ಕೊ. ಈಗ ಮಿಕ್ಸ್ ಮಾಡ್ತಾ ಮಾಡ್ತಾ ನೀವು ಸ್ಟವ್ ಆಫ್ ಮಾಡಿರಬೇಡಿ, ಸ್ಟವ್ ಆನಲ್ಲಿ ಈ ಥರ ಹಿಟ್ಟನ್ನು ತಿರುಗಿಸ್ಕೊತ ತಿರುಗಿಸ್ಕೊತ ಬಂದರೆ ಈ ಥರ ಹದಕ್ಕೆ ಬರುತ್ತೆ. ನಂತರ ಇದನ್ನು ಸೈಡಿಗೆ ಕಣ್ ಪಾತ್ರೆ ಕಂಟಕ್ಕೆ ತಗೊಂಡು ಈ ಥರ ಚೆನ್ನಾಗಿ ಮಿದಿರಿ. ಇದನ್ನು ಮುದ್ದೆ ಮಿದಿಯೋದು ಅಂತಾರೆ. ಈ ಥರ ನಾದಿ ನಾದಿ ಮಿದ್ದಿ ಕಟ್ಟಿದ್ರೆ ಮುದ್ದೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಮುದ್ದೆ ಒಳಗಡೆ ಒಂದು ಗಂಟಿಲ್ದಲೇ ಮುದ್ದೆ ರೆಡಿಯಾಗಿದೆ. ಈ ಥರ ಚೆನ್ನಾಗಿ ನಾದಿದ ಮೇಲೆ ಒಂದು ಸ್ಪೂನ್ ಸಹಾಯದಿಂದ ಸ್ವಲ್ಪ ಮುದ್ದೆನ ತಗೊಂಡು ಈ ಥರ ಮುದ್ದೆ ಕಟ್ಟುವಂತಹ ಅಲ್ಗೆ ಇರುತ್ತೆ ಮನೇಲಿ, ಅದಕ್ಕೆ ಸ್ವಲ್ಪ ನೀರು ಸವರ್ಕೊಂಡು ನಿಮಗೆ ಯಾವ ಸೈಜ್ ಮುದ್ದೆ ಬೇಕೋ ಅಷ್ಟು ಮುದ್ದೆನ ಹಾಕ್ಕೊಂಡು ಚೆನ್ನಾಗಿ ಈ ಥರ ರೌಂಡಿಗೆ ಉಂಡೆ ಮಾಡ್ತಾ ಬನ್ನಿ. ಕೈನ ಅವಾಗವಾಗ ನೀರಲ್ಲಿ ನೆನೆಸ್ಕೊಳ್ತಾ ಇರಿ, ಮುದ್ದೆ ಸುಡ್ತಾ ಇರುತ್ತೆ. ಹಾಗೆ ಕೈಯನ್ನು ನೀರಲ್ಲಿ ನೆನೆಸ್ಕೊಂಡು ಈ ಥರ ತಿರುಗಿಸ್ಕೊಳ್ಳೋದ್ರಿಂದ ಮುದ್ದೆ ನೈಸಾಗೂ ಸಹ ಬರುತ್ತೆ. ಈ ಥರ ಮುದ್ದೆ ಕಟ್ಟೋ ಅದು ಎಲ್ಲರ ಮನೇಲೂ ಇಲ್ಲ ಅಂದರೆ ನೀವು ಪ್ಲೇಟ್ ಸಹಾಯದಿಂದನೂ ಸಹ ಮುದ್ದೆನ ಕಟ್ಕೋಬೋದು. ತುಂಬ ಚೆನ್ನಾಗಿ ಮುದ್ದೆ ಬರುತ್ತೆ ಇದರಲ್ಲಿ. ಈ ಥರ ಮುದ್ದೆ ಕಟ್ಟಿದ್ದಾದಮೇಲೆ ನಾನು ಇನ್ನೊಂದು ಮುದ್ದೆನ ಕಟ್ಟಿ ತೋರಿಸ್ತಾ ಇದ್ದೀನಿ. ನೋಡಿ, ಹಿಟ್ಟು ನಿಮಗೆ ಯಾವ ಸೈಜಲ್ಲಿ ಬೇಕು ಅಷ್ಟು ಹಿಟ್ಟನ್ನು ಹಾಕ್ಕೊಂಡು ಈ ಥರ ಕೈಗೆ ನೀರನ್ನು ಸವರ್ಕೊಂಡು ಈ ಥರ ಉಂಡೆ ಮಾಡ್ತಾ ಬನ್ನಿ. ತುಂಬ ಚೆನ್ನಾಗಿ ಸ್ವಲ್ಪ ಕೈಗೆ ಅಂಟ್ತಾ ಇದೆ ಅಂದಾಗ ನೀವು ಸ್ವಲ್ಪ ನೀರನ್ನು ಸವರ್ಕೊಂಡು ಈ ಥರ ತಿರುಗಿಸ್ಕೊತ ಬನ್ನಿ. ತುಂಬ ಚೆನ್ನಾಗಿ ಮುದ್ದೆ ರೆಡಿಯಾಗುತ್ತೆ. ನೋಡಿ, ಈ ಹದದಲ್ಲಿ ಮುದ್ದೆ ರೆಡಿಯಾಗಿದೆ. ಮುದ್ದೆಲಿ ಒಂದು ಗಂಟು ಇಲ್ಲ ಹಾಗೆ ಹಾಗೂ ಮುದ್ದೆ ತುಂಬ ಸ್ಮೂತಾಗಿ, ತುಂಬ ತೆಳುವೂ ಆಗಿಲ್ಲ, ತುಂಬ ಗಟ್ಟಿನೂ ಆಗಿಲ್ಲ. ಆ ಹದದಲ್ಲಿ ragimudde ರೆಡಿಯಾಗಿದೆ. ತುಂಬ ಸುಲಭವಾಗಿ ಗಂಟಿಲ್ದಲೇ ಮುದ್ದೆ ಕೋಲು ಮನೇಲಿ ಇಲ್ಲ ಅಂದ್ರೂ ಸಹ ತುಂಬ ಈಸಿಯಾದ ವಿಧಾನದಲ್ಲಿ ಮುದ್ದೆನ ರೆಡಿ ಮಾಡ್ಕೊಳ್ಬೋದು.
ಈ ಥರ ಒಂದು ಮರದ ಪೀಸನ್ನು ತಟ್ಟೆ ಕೆಳಗಡೆ ಇಟ್ಕೊಳ್ಳಿ. ಆವಾಗ ಮುದ್ದೆ ಒಂದು ಕಡೆ ಮೇಲೆ ಇರುತ್ತೆ, ಹಾಗೆ samber ಕೆಳಗಡೆ ತಗ್ಗಿಗೆ ಬರುತ್ತೆ. ಆವಾಗ ನಿಮಗೆ ಮುದ್ದೆ ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಳ್ಳಿಯಲ್ಲಿ ಸಾಮಾನ್ಯವಾಗಿ ಇದೇ ವಿಧಾನದಲ್ಲಿ ಊಟ ಮಾಡ್ತಾರೆ. ಬಿಸಿ ಬಿಸಿಯಾಗಿರುವಂತಹ ಅವರೇಕಾಳು ಸಾರು ಹಾಗೆ ಬಿಸಿ ಬಿಸಿಯಾಗಿರುವಂತಹ ಮುದ್ದೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಈ ವಿಧಾನದಲ್ಲಿ ಮುದ್ದೆನ ಅವರೇಕಾಳು ಸಾರನ್ನ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಮನೆಯವರೆಲ್ಲರೂ ತುಂಬ ಖುಷಿಯಾಗಿ ಊಟ ಮಾಡ್ತಾರೆ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪಂಕಜ ಪಾಕಶಾಲೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲಲ್ಲಿ ತುಂಬ ಸಾಂಪ್ರದಾಯಿಕವಾದ ಅಡುಗೆಗಳ ರೆಸಿಪಿ ಇದೆ, ಒಮ್ಮೆ ವಾಚ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. Bye.